ನಮಸ್ತೆ ಎಲ್ಲರಿಗೂ, vishalu recipeಗೆ ಸ್ವಾಗತ. ನಾನು ಇವತ್ತು ಜೋಳದ ರೊಟ್ಟಿನ ಯಾವ ಥರ ಮಾಡ್ತಾರೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಮಾಡ್ತಾ ಇಲ್ಲ, ಯಾರು ಮಾಡ್ತಿರ್ಬೋದು ಜೋಳದ ರೊಟ್ಟಿನ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಳ್ಳಿ ಸೊಗಡಿನ ಜೋಳದ ರೊಟ್ಟಿ ಅವರೆಕಾಳು ಪಲ್ಯ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ. ಟೇಸ್ಟ್ ಮಾತ್ರ ಅದ್ಭುತ. ಇಂಥ ಅಡುಗೆ ಮುಂದೆ ಯಾವ ಡಾಬಾ ಬೇಡ, ಯಾವ ಫೈವ್ ಸ್ಟಾರ್ ಹೋಟೆಲು ಬೇಡ, ಅಷ್ಟು ಚೆನ್ನಾಗಿರುತ್ತೆ ಅಡುಗೆ ಮಾತ್ರ. ಸೂಪರಾಗಿರುತ್ತೆ, ಹೆಲ್ದಿ ಆಗಿರುತ್ತೆ. ಅದರಲ್ಲೂ ಜೋಳದ ರೊಟ್ಟಿ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ಥರ ರೊಟ್ಟಿ ಅವರೆಕಾಳು ಪಲ್ಯ ಇತ್ತಂದ್ರೂ ಸೂಪರಾಗಿರುತ್ತೆ ಊಟ ಮಾತ್ರ. ಸೂಪರಾಗಿ ಟೇಸ್ಟ್ ಅಂತೂ ಸೂಪರ್. ಒಮ್ಮೆ ಮಾಡಿದರೆ ಇದೇ ಥರ ಊಟನ ಮಾಡ್ತಾನೆ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಯಾರು ಮಾಡ್ತಿರ್ಬೋದು ರೊಟ್ಟಿನ ಅಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಜೋಳದ ರೊಟ್ಟಿನ ಯಾರು ಮಾಡ್ತಾಯಿದ್ದಾರೆ ಅಂತ ನೋಡೋಣ. ಇವಾಗ ನೋಡಿ, ಜೋಳದ ರೊಟ್ಟಿನ ಮಾಡ್ತಾಯಿದ್ದಾರೆ. ಜೋಳದ ಹಿಟ್ಟಿಗೆ ಬಿಸಿನೀರನ್ನ ಕಾಯಿಸಿ ಹಾಕ್ತಾಯಿದ್ದಾರೆ. ಇದು ನಮ್ಮಕ್ಕ ಮಾಡ್ತಾ ಇರೋದು, ತುಂಬಾ ಚೆನ್ನಾಗಿರುತ್ತೆ. ಇವರು ಮಾಡ್ತಾರೋ ಅಂತ ರೊಟ್ಟಿ ತಿಂತಾಯಿದ್ರಂತೂ ಎರಡರಿಂದ ಮೂರು ತಿಂದ್ರೂ ಹೊಟ್ಟೆ ತುಂಬಲ್ಲ, ಅಷ್ಟು ಚೆನ್ನಾಗಿ ರೊಟ್ಟಿ ಮಾಡ್ತಿರ್ತಾರೆ. ತೆಳ್ಳಗೆ ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿ ಮಾತ್ರ, ಸೂಪರಾಗಿರುತ್ತೆ. ಕರೆಕ್ಟಾಗಿ ಅದನ್ನು ನಾದ್ಕೊತಾ ಇದ್ದಾರೆ. ಈ ಥರ ಅಡುಗೆ ಇದ್ದುಬಿಟ್ರೆ ನಮಗೆ ಯಾವ ಹೋಟೆಲ್ಲೂ ನೆನಪಾರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಅಡುಗೆ ಮಾತ್ರ. ತುಂಬ ಚೆನ್ನಾಗಿ ಮಾಡ್ತಾರೆ. ಕರೆಕ್ಟಾಗಿ ಅದನ್ನು ನಾದ್ಕೊತಾ ಇದ್ದಾರೆ. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಿರ್ತಾರೆ ಜೋಳದ ರೊಟ್ಟಿನ. ಇವರು ಈ ಥರ ಸ್ಪೆಷಲ್ಲಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇವರು ಮಾಡೋ ರೊಟ್ಟಿ ಒಂದು ವಾರ ಎರಡು ವಾರ ಇಟ್ಟರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ಕರೆಕ್ಟಾಗಿ ಅದನ್ನು ನಾದ್ಕೊಂಡು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಹಿಡ್ಕೊತಾರೆ ಫಸ್ಟು. ನೋಡಿ ಈ ರೀತಿ, ನೋಡಿ ಈ ರೀತಿ ಕಟ್ ಮಾಡಿ ಹಿಡ್ಕೊತಾರೆ ಫಸ್ಟು. ಎಲ್ಲ ಒಂದೇ ಲೆವೆಲ್ಲಾಗಿ ಬರುತ್ತೆ ಪ್ರತಿಯೊಂದು ರೊಟ್ಟಿ. ಆ ಥರ ಈ ಥರ ಕಟ್ ಮಾಡಿ ಹಿಡ್ಕೊತಾರೆ. ಇವಾಗ ನೋಡಿ, ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿ ಮಾತ್ರ. ಈ ರೊಟ್ಟಿ ಹದಿನೈದು ದಿನ ಇಟ್ಟರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿನ. ಆದರೆ ಸೌದೆ ಒಲೆ ಮೇಲೆ ಮಾಡಲ್ಲ, ಸ್ಟೋವ್ ಮೇಲೆ ಮಾಡಿದರೂ ಅಷ್ಟು ಚೆನ್ನಾಗಿ ರೊಟ್ಟಿನ ಮಾಡ್ತಾರೆ ಅವರು. ನೋಡಿ, ಈ ರೀತಿ ಲಟ್ಟಿಸಿ ಮಾಡ್ತಾರೆ. ಈ ರೀತಿ ನಾವು ಜೋಳದ ರೊಟ್ಟಿ ಬಡಿದು ಮಾಡಲ್ಲ, ಈ ಥರ ಲಟ್ಟಿಸಿನೇ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನೋಡಿ, ಈ ರೀತಿ ಎಷ್ಟು ದೊಡ್ಡದಾಗಿ ಸಣ್ಣ ಸಣ್ಣ ಹುಳ್ಳಿಂದಲೇ ಎಷ್ಟು ದೊಡ್ಡದಾಗಿ ರೊಟ್ಟಿ ಮಾಡಿ. ಇವಾಗ ನೋಡಿ, ಕೆಳಗಿರೋದನ್ನು ಮೇಲೆ ಬರೋ ಥರ ಹಾಕಿ ಮೇಲೆ ನೀರನ್ನು ಹಚ್ತಾ ಇದ್ದಾರೆ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರ. ಈ ಥರ ಮಾಡಿ ನೋಡಿ, ಲಟ್ಟಿಸಿ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಹದಿನೈದು ದಿನ ಇಟ್ಟರು ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರ. ಇವು ಉಬ್ಬ ಪ್ರತಿಯೊಂದು ಉಬ್ಬಲ್ಲ ರೊಟ್ಟಿ, ಒಂದೊಂದು ಉಬ್ಬುತ್ತವೆ, ಒಂದೊಂದು ಉಬ್ಬಲ್ಲ. ಏಕೆಂದರೆ ಲಟ್ಟಿಸಿ ಮಾಡ್ತಿರ್ತಾರೆ, ಹಾಗಾಗಿ ಒಂದೊಂದು ಕೆಲವೊಂದು ಉಬ್ಬುತ್ತವೆ, ಕೆಲವೊಂದು ಉಬ್ಬಲ್ಲ. ಆದ್ರೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರ, ಸೂಪರಾಗಿರುತ್ತವೆ. ನೋಡಿ, ಎರಡು ಸೈಡು ಚೆನ್ನಾಗಿ ಬೇಯಿಸ್ತಾ ಇದ್ದಾರೆ.
ಈ ಥರ ರೊಟ್ಟಿ ಇದ್ಬಿಟ್ರೆ ಸೂಪರಾಗಿರುತ್ತೆ. ನೋಡಿ, ಎರಡು ಸೈಡು ಚೆನ್ನಾಗಿ ಬೇಯಿಸಿದ್ದಾರೆ. ಇವಾಗ ನೋಡಿ, ಅಷ್ಟನ್ನು ಇದೇ ಥರ ಮಾಡಿ ತಗೋತಾ ಇದ್ದಾರೆ. ಇವಾಗ ನನಗೆ ಊಟಕ್ಕೆ ರೆಡಿ ಮಾಡಿ ಕೊಡ್ತಾಯಿದ್ರು. ನಾನು ಒಂದೇ ರೊಟ್ಟಿ ತಗೋತಾ ಇದ್ದೆ. ತಗೋ ತಗೋ ಅಂತಂದೇಳಿ ಫೋರ್ಸಿಲೆ ಎರಡು ರೊಟ್ಟಿನ ಹಾಕ್ತಾಯಿದ್ರು. ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ಅವರೆಕಾಳು ಪಲ್ಯ ಇನ್ನೆರಡು ಥರ ಪಲ್ಯ ಮಾಡಿದರು. ಸೂಪರಾಗಿತ್ತು ಊಟ ಮಾತ್ರ. ನಾನು ಒಂದೇ ರೊಟ್ಟಿ ತೊಗೊಂಡಿದ್ದೆ, ಅವ್ರು ಮತ್ತೊಂದು ರೊಟ್ಟಿನ ಕಟ್ ಮಾಡಿ ಹಾಕಿದರು. ಈ ಥರ ಅಡುಗೆ ಇದ್ಬಿಟ್ರೆ ಯಾವ ಹೋಟೆಲ್ಲು ನೆನಪು ಬರಲ್ಲ, ಆದರೂ ಹೆಲ್ದಿಯಾಗಿರುತ್ತೆ. ಈ ಥರ ಪ್ರತಿಯೊಬ್ಬರು ಇದೇ ಥರ ಅಡುಗೆ ಮಾಡಿಕೊಂಡು ಊಟ ಮಾಡ್ತಾಯಿದ್ರಂತೂ ಮಕ್ಕಳಿಗೂ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬೆಂಡೆಕಾಯಿ ಪಲ್ಯ, ಸೊಪ್ಪು, ಅವರೆಕಾಯಿ ಪಲ್ಯನ ಮಾಡಿದರು. ತುಂಬ ಚೆನ್ನಾಗಿತ್ತು ಅಡುಗೆ ಮಾತ್ರ, ಸೂಪರಾಗಿರುತ್ತು. ಅದ್ಭುತ ಅವರೆಕಾಳು ಪಲ್ಯ ಮತ್ತು ಜೋಳದ ರೊಟ್ಟಿ ಸೂಪರಾಗಿತ್ತು. ಮತ್ತೆ ಭೇಟಿಯಾಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.